ಅನ್ನೋನ್ ವಿಡಿಯೋ ನಂಬರ್ ವಿಡಿಯೋ ಕಾಲ್ ಬಂದಾಗ ಈ ಕ್ಯಾಮ್ರಾ ಇರ್ತದಲ್ಲ, ಈ ಕ್ಯಾಮ್ರಾನ ಸ್ವಲ್ಪ ಟಚ್ ಮಾಡಿಬಿಟ್ಟು ವಿಡಿಯೋ ಕಾಲ್ ರಿಸೀವ್ ಮಾಡಿ. ಈ ಕ್ಯಾಮ್ರಾ ಟಚ್ ಮಾಡಿ ವಿಡಿಯೋ ಕಾಲ್ ರಿಸೀವ್ ಮಾಡಿ. ಆದ್ರೆ ಎದುರುಗಡೆ ಯಾರಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ನಿಮ್ಮವರೇ ನಿಮಗೆ ಪರಿಚಯ ಇದ್ರೆ ಅದನ್ನ ಓಪನ್ ಮಾಡ್ಕೊಳ್ಳಿ ಬಳ್ಳು. ನಿಮಗೆ ಪರಿಚಯ ಇರಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಓಪನ್ ಮಾಡಬೇಡಿ. ಯಾಕಂದ್ರೆ ಒಂದು ಸಲ ನಿಮ್ಮ ಫೋಟೋವನ್ನ ಅವರು ಕ್ಯಾಪ್ಚರ್ ಮಾಡ್ಕೊಂಡ್ಬಿಡ್ತಾರೆ. ವಿಡಿಯೋ ಕಾಲ್ ರಿಸೀವ್ ಮಾಡಿದ ತಕ್ಷಣ ಅವರು ಸ್ಕ್ರೀನ್ ಶಾಟ್ ಏನೋ ಮಾಡಿ ಒಂದ್ಸಲ ಅವರು ನಿಮ್ಮ ಫೋಟೋ ಮಾಡ್ತಾರೆ. ನಿಮಗೆ ಎಮರ್ಜೆನ್ಸಿ ನಾವು ಯಾರೇ ಇಲ್ಲದಾಗೆ 112 ಕಾಲ್ ಮಾಡಿ. ಇದು ಎಮರ್ಜೆನ್ಸಿ ವೆಹಿಕಲ್ ಅಂತ ಹೇಳಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಇರೋದು. ಎಲ್ಲೇ ಆಗುವಂತ ಅನಾಹುತಗಳನ್ನ ಇಮಿಡಿಯೇಟ್ಲಿ ಬಂದು ಅದನ್ನ ತಡೆಯುದು, ಮತ್ತೆ ನೀವು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋದಾಗ್ತದೆ. ಅದನ್ನ 112 ಫೋನ್ ಮಾಡಿ. ಮತ್ತೆ ಇತ್ತೀಚೆಗೆ 112 ಫೋನ್ ಎಂತ ಬರ್ತಾ ಇದೆ ಅಂದ್ರೆ, ಗಂಡ ಕುಡಿದು ಹೊಡ್ತಾ ಇದ್ದಾನೆ, ಗಂಡ ಗಲಾಟೆ ಮಾಡ್ತಾ ಇದ್ದಾನೆ, ಕುಡಿದು ಗಲಾಟೆ ಮಾಡ್ತಾ ಇದ್ದಾನೆ. ಈ ಕುಡುಕರನ್ನ ಬಿಡಿಸೋದು ಪೊಲೀಸರಿಗೆ ಭಾರಿ ಕಷ್ಟ ಆಗಿಬಿಟ್ಟಿದೆ ಇವಾಗ. ಈ ಕುಡುಕರನ್ನ ಬಿಡ್ಸಕ್ ಕಷ್ಟ ಆಗಿದೆ. ಅದನ್ನ ಹೆಣ್ಮಕ್ಳನ್ನೇ ಬಿಡಿಸ್ಬೇಕು. ಹೇಗ್ ಬಿಡಿಸ್ತೀರೋ ಅದನ್ನ ನಿಮ್ಮ ಕೈಯಲ್ಲೇನೆ ಇದೆ. ನಿಮ್ಮ ಗಂಡ ಕುಡಿತಾ ಇದ್ದಾನಂದ್ರೆ ಅದನ್ನ ನೀವಾಗೆ ಬಿಡಿಸ್ಬೇಕು. ಅದಕ್ಕೆ ನೀವೇ ಮದ್ದು, ಬೇರೆ ಯಾರು ಪೊಲೀಸರು ಮದ್ದಲ್ಲ. ಪೊಲೀಸರು ಬಂದು ಎದುರಿಸ್ತಾರೆ ಅಷ್ಟೇ. ಆದ್ರೆ ಪೊಲೀಸರು ಬಂದ್ರೆ ಮತ್ತೆ ಒಂದ್ ಜಾಸ್ತಿ ಪೆಗ್ ಹಾಕ್ತಾನೆ ಬಿಟ್ರೆ ಅವ್ನು ಕುಡಿದು ಕಡಿಮೆ ಮಾಡಲ್ಲ. ಅದನ್ನ ನೀವೇ ಏನ್ ಮಾಡ್ತೀರೋ ಅದನ್ನ ನೀವೇ ಮದ್ದು. ಗಂಡನನ್ನ, ಕುಡುಕ ಗಂಡನನ್ನ ಪ್ರೀತಿಯಿಂದ ನೀವಾಗೆ ಬಿಡಿಸ್ಬೇಕು. ಆ ತರ ಪ್ರೀತಿ ಕೊಡಿ ಗಂಡನಿಗೆ. ಟೆನ್ಷನ್ ಗಂಡ ಕುಡೋದು, ಗಂಡ ಕುಡಿಲಿಕ್ಕೆ ನೀವೇ ಕಾರಣ, ಗಂಡ ಕುಡಿದು ಬಿಡಲಿಕ್ಕೂ ನೀವೇ ಕಾರಣ ಆಗ್ತೀರಿ. ಎರಡು ನಿಮ್ಮಲ್ಲೇ ಇದೆ. ಆದಷ್ಟು ಬೇಗ ಅದನ್ನ ಕಡಿಮೆ ಮಾಡಿಸಿ ಮತ್ತೆ ಒಳ್ಳೆ ರೀತಿಯಿಂದ ದುಡೀರಿ. ಸೈಬರ್ ಕೇಸ್ಗಳಲ್ಲಿ ಇವತ್ತಿಗೆ ಆಗ್ತಕ್ಕಂಥ ಸೈಬರ್ ಕೇಸ್ಗಳಲ್ಲಿ ಫ್ರಾಡ್ಗಳಲ್ಲಿ ತುಂಬಾ ಆಗ್ತಾ ಇದಾವೆ. ಇನ್ನೊಂದು, ಯಾವುದೇ ಅನ್ನೋನ್ ನಂಬರ್ ವಿಡಿಯೋ ಕಾಲ್ ಬಂದಾಗ, ಈಗ ನಿಮಗೆ ಮೊಬೈಲ್ನಲ್ಲಿ ಫೀಲ್ಡ್ ಇದ್ದಾಗ ವಿಡಿಯೋ ಕಾಲ್ ಬಂದಾಗ ಅದರ ನಂಬರ್ ನೇಮ್ ಬರ್ತದೆ, ಹೆಸರು ಬರ್ತದೆ ನಿಮ್ಮ ಮೊಬೈಲ್ನಲ್ಲಿ. ಅನ್ನೋನ್ ವಿಡಿಯೋ ನಂಬರ್ ವಿಡಿಯೋ ಕಾಲ್ ಬಂದಾಗ ಈ ಕ್ಯಾಮ್ರಾ ಇರ್ತದಲ್ಲ, ಈ ಕ್ಯಾಮ್ರಾನ ಸ್ವಲ್ಪ ಟಚ್ ಮಾಡಿಬಿಟ್ಟು ವಿಡಿಯೋ ಕಾಲ್ ರಿಸೀವ್ ಮಾಡಿ. ಈ ಕ್ಯಾಮ್ರಾ ಟಚ್ ಮಾಡಿ ವಿಡಿಯೋ ಕಾಲ್ ರಿಸೀವ್ ಮಾಡಿ. ಆದ್ರೆ ಎದುರುಗಡೆ ಯಾರಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ನಿಮ್ಮವರೇ ನಿಮಗೆ ಪರಿಚಯ ಇದ್ರೆ ಅದನ್ನ ಓಪನ್ ಮಾಡ್ಕೊಳ್ಳಿ ಬಳ್ಳು. ನಿಮಗೆ ಪರಿಚಯ ಇರಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಓಪನ್ ಮಾಡಬೇಡಿ. ಯಾಕಂದ್ರೆ ಒಂದು ಸಲ ನಿಮ್ಮ ಫೋಟೋವನ್ನ ಅವರು ಕ್ಯಾಪ್ಚರ್ ಮಾಡ್ಕೊಂಡ್ಬಿಡ್ತಾರೆ. ವಿಡಿಯೋ ಕಾಲ್ ರಿಸೀವ್ ಮಾಡಿದ ತಕ್ಷಣ ಅವರು ಸ್ಕ್ರೀನ್ ಶಾಟ್ ಏನೋ ಮಾಡಿ ಒಂದ್ಸಲ ಅವರು ನಿಮ್ಮ ಫೋಟೋ ತೆಗೆದ್ರೆ ನಿಮಗೆ ಬ್ಲ್ಯಾಕ್ ಮೇಲ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಗಂಡ್ ಮಕ್ಕಳಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ಅದು ಸೆಕೆಂಡರಿ, ಹೆಣ್ಮಕ್ಳಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ಕೈಕಾಲು ನಿಂತೋಗ್ತದೆ ಹೆಣ್ಮಕ್ಳದು, ಹೌದಲ್ಲ? ಕೈಕಾಲು ನಿಂತೋಗ್ತದೆ. ಅಪ್ಪರ್ ಬಾಡಿ, ಲೋವರ್ ಬಾಡಿ ಈ ಫೋಟೋ ಎಡಿಟ್ ಮಾಡಿ ನಿಮ್ಗೆ ಕಳಿಸ್ತಾರೆ, ಇಷ್ಟು ದುಡ್ಡು ಹಾಕು, ಇಲ್ಲಾಂದ್ರೆ ನಿನ್ ಫೋಟೋ ಎಡಿಟ್ ಮಾಡಿ ನಿನ್ ಫೋಟೋ ನಿಂದೇ ಫೋಟೋ ಅಂತ ಹೇಳಿ ಬೇರೆದವ್ರಿಗೆ ಸ್ಪ್ರೆಡ್ ಮಾಡ್ತೀನಿ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಅನ್ನೋನ್ ನಂಬರ್ ಬಂದಂತ ಕಾಲ್ಗಳನ್ನ ಈ ಕ್ಯಾಮ್ರಾವನ್ನ ಹೋಲ್ಡ್ ಮಾಡಿ ಫೋನ್ ರಿಸೀವ್ ಮಾಡಿ, ಯಾರಾದ್ರೂ ನೋಡಿ. ಮತ್ತೆ ಇನ್ನೊಂದು, ಇತ್ತಿತ್ತಲಾಗೆ ಸೈಬರ್ ಕೇಸಲ್ಲಿ ನಾನು ಪೊಲೀಸ್ ಅಂತ ಹೇಳಿ ಪೊಲೀಸ್ ಅಂತೇಳಿ ನಿಮಗೆ ಸೈಬರ್ ಅರೆಸ್ಟ್ ಅಂತ ಹೇಳಿ ಬರ್ತಾರೆ. ಅದು ಯಾವುದೇ ಕಾಲಕ್ಕೂ ಪೊಲೀಸರು ಸೈಬರ್ ಅರೆಸ್ಟೇ ಇಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ಸೈಬರ್ ಅರೆಸ್ಟೇ ಇಲ್ಲ. ಏನಿದ್ರು ಫಿಸಿಕಲಿ ಅರೆಸ್ಟ್ ಮಾಡ್ತಾರೆ. ಏನಿದ್ರು ಸ್ಟೇಷನ್ ಕಂಪ್ಲೇಂಟ್ ಬಂದಿರಬೇಕು, ನಾವು ಸ್ಪಾಟ್ಗೆ ಹೋಗ್ತೀವಿ, ಅವನಿಗೆ ನಿನ್ನ ಇಂಥ ಕೇಸಲ್ಲಿ ನಿನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತೀವಿ, ಕರ್ಕೊಂಡು ಹೋಗ್ತೀವಿ. ಇತ್ತಿತ್ತಲಾಗೆ ಏನಾಗಿದೆ ಅಂದ್ರೆ, ನಿಮ್ಮ ಮೊಬೈಲ್ ನಲ್ಲಿ ಅಮೌಂಟ್ ಇರೋದಂತ ಗೊತ್ತು ಮಾಡ್ಕೊಂಡಿರ್ತಾರೆ, ಸೈಬರ್ ಅರೆಸ್ಟ್ ಮಾಡ್ತೀವಿ, ಫೋನ್ ಕಟ್ ಮಾಡ್ಲಿಕ್ಕೆ ಬಿಡಲ್ಲ ನಿಮ್ಮನ್ನ. ಫೋನ್ ಕಟ್ ಮಾಡ್ರೆ ಮತ್ತೆ ನಿಮ್ಮ ಎಲ್ಲೋ ನಿಮ್ಮ ಮಗಳು ನಿಮ್ಮ ಮಗನೋ ಹೊರಗಡೆ ಓದ್ತಿರ್ತಾರೆ. ಆ ಟೈಮ್ದಲ್ಲಿ ಏನಾಗ್ತದೆ ಅಂದ್ರೆ, ನಿಮ್ಮ ಮಗ ಗಾಂಜಾದಲ್ಲಿ ಸಿಕ್ಕಾಕೊಂಡಿದ್ದಾನೆ, ನಿಮ್ ಮಗನ ಮೇಲೆ FIR ಮಾಡ್ತಾ ಇದೀವಿ, ಮಾಡಿದೀವಿ, ಅರೆಸ್ಟ್ ಮಾಡಿದೀವಿ, ಇಷ್ಟು ಅಮೌಂಟ್ ಕಟ್ಟಿ ಅಂತ ಹೇಳಿ. ಯಾವುದೇ ಪೊಲೀಸ್ ಡಿಪಾರ್ಟ್ಮೆಂಟು ನಿಮಗೆ ಅಮೌಂಟ್ ಕಟ್ಟಿ ಅಂತ ಹೇಳಲ್ಲ. ಯಾವುದೇ ಪೊಲೀಸ್ ಸ್ಟೇಷನ್ ನಿಮಗೆ ನಿನ್ ಮಗನ ಅರೆಸ್ಟ್ ಮಾಡಿದೀವಿ ಅಂತ ಹೇಳಿ ವಿಡಿಯೋ ಕಾಲ್ ಮಾಡಿ ಮಾತಾಡಲ್ಲ. ಯಾವುದೇ ಅದು ಸೇಮ್ ಪೊಲೀಸ್ ಸ್ಟೇಷನ್ ತರಾನೇ ಇರ್ತದೆ, ಯೂನಿಫಾರ್ಮ್ ಹಾಕೊಂಡಿರ್ತಾರೆ, ಕ್ಯಾಪ್ ಹಾಕೊಂಡಿರ್ತಾರೆ, ನಿಮಗೆ ಸೇಮ್ ಟು ಸೇಮ್ ಪೊಲೀಸರ ತರ ಕಾಣಿಸ್ತಾರೆ. ಆ ಕಾರಣಕ್ಕೆ ಯಾವುದೇ ಪೊಲೀಸರು ನಿಮಗೆ ಫೋನ್ ಮಾಡಿ ಹೇಳ್ಬೋದು, ಪೊಲೀಸ್ ಸ್ಟೇಷನ್ ಬನ್ನಿ ಅಂತ ಹೇಳ್ಬೋದು, ಪೊಲೀಸ್ ಸ್ಟೇಷನ್ ಬನ್ನಿ ಅಂತ ಹೇಳ್ಬೋದು. ಬಟ್ ನಿಮ್ಮನ್ನ ಮೊಬೈಲ್ ನಲ್ಲಿ ಅರೆಸ್ಟ್ ಮಾಡ್ತೀವಿ ಅಂತೇಳಿ ಯಾರು ಹೇಳಲ್ಲ. ತೊಂದ್ರೆ ಇಲ್ಲ, ಓಕೆ, thank you. ನಿಮ್ಮನ್ನೇ ಮೊಬೈಲ್ ನಲ್ಲಿ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿ ಯಾರು ಹೇಳಲ್ಲ. ದಯವಿಟ್ಟು ಅಂತ ಫ್ರಾಡ್ಸ್ ಕಾಲ್ ಬಂದ್ರೆ ರಿಸೀವ್ ಮಾಡಬೇಡಿ. ಯಾವುದೇ ಟೈಮ್ದಲ್ಲಿ ನೀವು ಫೋನ್ ಕಟ್ ಮಾಡಿ, ಅದನ್ನ ಫೋನ್ ರಿಸೀವ್ ಮಾಡ್ಲಿಕ್ಕೆ ಹೋಗಬೇಡಿ. ಫೋನ್ ಪದೇ ಪದೇ ಫೋನ್ ಮಾಡ್ತಿದ್ರೆ ಇಮಿಡಿಯೇಟ್ಲಿ ಸ್ಟೇಷನ್ಗೆ ಬಂದೊಂದು ಕಂಪ್ಲೇಂಟ್ ಕೊಡಿ. ಮತ್ತೆ ನಾನು ಪೊಲೀಸ್ ಸ್ಟೇಷನ್ ಹತ್ರನೇ ಇದೆ, ಆ ತರ ಪೊಲೀಸರು ನಾವು ನಿಮ್ಮನ್ನ ಅರೆಸ್ಟ್ ಮಾಡ್ತಿದ್ದೀವಿ, ನಿಮ್ಮ ಮಗನ ಅರೆಸ್ಟ್ ಮಾಡಿದ್ದೀವಿ ಅನ್ನುವಂಥ ಯಾವುದೇ ಮಾಹಿತಿಗಳಿದ್ರು ನನ್ನ ಪೊಲೀಸ್ ಸ್ಟೇಷನ್ ಹತ್ರನೇ ಇದೆ, ಅದಕ್ಕೆ ನಾನು ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ, ಅಲ್ಲೇ ಬರ್ತೀನಿ ಬನ್ನಿ ಅಂತ ಹೇಳಿ. ನಾವು ಬೆಂಗಳೂರಿಂದ ಪೊಲೀಸರು, ಮಂಗಳೂರು ಎಲ್ಲೋ ಇದ್ದಿಂದ ಪೊಲೀಸರು ಅಂತ ಹೇಳ್ತೀವಿ. ಸರಿ, ನಮ್ಮ ಲೋಕಲ್ ಪೊಲೀಸ್ ಸ್ಟೇಷನ್ ಇದೆ, ನಾನು ಅಲ್ಲಿ ಹೋಗಿ ಮಾತಾಡ್ತೀನಿ, ಅಲ್ಲಿ ಹೋಗಿ ವಿಡಿಯೋ ಕಾಲ್ ಮಾಡಿ ಅಂತ ಹೇಳಿ ಅಷ್ಟೇ. ಬೇರೆ ಅಂತ ಮಾತಾಡಕ್ ಹೋಗಬೇಡಿ, ಫೋನ್ ಕಟ್ ಮಾಡಿ ಅಷ್ಟೇ. ವಿಡಿಯೋ ಕಾಲ್ ಪೊಲೀಸರು ಯಾವುದೇ ಕಾರಣಕ್ಕೂ ಮಾಡಲ್ಲ. ಮತ್ತೆ ಅದ್ರ ಬಗ್ಗೆ ನೀವು ಯಾರು ಮೋಸ ಹೋಗ್ಲಿಕ್ಕಿಲ್ಲ. ಮೋಸ ಅಂತೂ ಹೋಗ್ಲೇಬೇಡಿ. ಯಾವುದೇ ವಿಡಿಯೋ ಪೊಲೀಸರು ಡ್ರೆಸ್ ಹಾಕೊಂಡು ವಿಡಿಯೋ ಕಾಲ್ ಮಾಡಿದ್ರೆ ದಯವಿಟ್ಟು ಫೋನ್ ರಿಸೀವ್ ಮಾಡಬೇಡಿ, ಕಟ್ ಮಾಡಿ ಅದನ್ನ. ಅದು ಸೈಬರ್ ಫ್ರಾಡ್ಸ್ ಅಂತ ಕಾಲ್ ಬರ್ತದೆ, ಅದನ್ನ ಕಟ್ ಮಾಡಿ. ಮತ್ತೆ ಇನ್ನೊಂದು, ಮಕ್ಕಳು ಏನನ್ನ ತಿಂತಾರ, ಏನನ್ನ ಸೇರ್ತಾರ, ಏನನ್ನ ಕುಡಿತಾರ ಅನ್ನೋದ್ರ ಬಗ್ಗೆ ನೀವು ತುಂಬಾ ಜಾಗೃತವಾಗಿ ಇಟ್ಕೋಬೇಕು. ಮಕ್ಕಳು ಇವತ್ತು ಒಂದು ಗಾಂಜಾ ಅನ್ನೋದೊಂದು ಪದಾರ್ಥ, ಅಮಲು ಪದಾರ್ಥದ ಬಗ್ಗೆ ಹೇಳ್ತೀನಿ ನಿಮಗೆ. ಗಾಂಜಾ ಅಂತೇಳಿ ಇದರಲ್ಲಿ ಮದ್ದು ಬಂದ್ರ, ಮಗುಗೆ ಮದ್ದು ಬಂತಂದ್ರೆ ಅದ ಮದ್ದು ಬರ್ತದೆ. ಈಗ ಕುಡ್ದವ್ರಿಗೆ ಹೇಗೆ ಮದ್ದು ಬರ್ತದೆ ಅಲ್ಲ, ಅವ್ರು ಕುಡ್ದಲ್ಲಿ ಏನ್ ಮಾತಾಡ್ತಾರೆ ಅಂತೇಳಿ ಅವ್ರಿಗೆ ಗೊತ್ತಿರಲ್ಲ. ಹಾಗೆ ಗಾಂಜಾ ಅನ್ನೋ ಪದಾರ್ಥನೂ ಹಾಗೆ. ಒಂದ್ಸಲ ಅದಕ್ಕೆ ಮಗು ಅಡಿಕ್ಟ್ ಆದ್ರೆ, ಅದಕ್ಕೆ ಪ್ರಾಯಕ್ಕೆ ಬಂದ ಮಗು ಆದ್ರೆ ಮಕ್ಕಳು ಅಥವಾ ನಿಮ್ಮ ಮಕ್ಕಳು ಏನಾದ್ರೂ ಎಡಿಕ್ಟ್ ಆದ್ರೆ ಅದರಿಂದ ಹೊರಗೆ ತರೋದು ಅವ್ರನ್ನ ತುಂಬಾ ಕಷ್ಟ ಆಗ್ತದೆ. ಅವ್ರಿಗೆ ಅದು ಬೇಕೇ ಬೇಕು. ಒಂದು ನಿದ್ದೆ ಮಾಡ್ಬೇಕಾದ್ರೆ ಈಗ ಕುಡುಕರಿಗೆ ಕುಡ್ಲಿಲ್ಲ ಅಂದ್ರೆ ನಿದ್ದೆ ಬರಲ್ಲಲ್ಲ, ಆ ರೀತಿ ಅದನ್ನ ಸೇದ್ಲಿಲ್ಲ ಅಂದ್ರೆ ಅವ್ರಿಗೆ ನಿದ್ದೆನೇ ಬರಲ್ಲ. ಆ ರೀತಿ ಅಂತವ್ ಏನಾರು ಇದ್ರೆ ನಿಮ್ಮ ಮಕ್ಕಳು ಬೇಗ ಗೊತ್ತಾಗ್ತಾರೆ, ನಿಮಗೆ ಮಾತ್ರ ಗೊತ್ತಾಗ್ತಾರೆ. ಮತ್ತೆ ಕೆಲವೊಂದು ತಾಯಂದಿರು ಏನಾಗ್ತಾರೆ ಅಂದ್ರೆ ತುಂಬಾ ಸೆಂಟಿಮೆಂಟ್ ಇರ್ತದೆ ಮಕ್ಕಳ ಮೇಲೆ, ಮಕ್ಕಳ ಮೇಲೆ ತುಂಬಾ ಸೆಂಟಿಮೆಂಟ್ ಇರ್ತದೆ. ಏನಾದ್ರೂ ಯಾರಿಗಾದ್ರೂ ಹೇಳಿದ್ರೆ ಏನಾದ್ರೂ ಹೆದರ್ಬಿಟ್ಟು ಏನಾದ್ರೂ ಮಾಡ್ಕೋತಾನೆ, ಆತ್ಮಹತ್ಯೆ ಮಾಡ್ಕೋತಾನೆ, ಏನೋ ಮಾಡ್ಕೋತಾನೆ ಅಂತ ಹೇಳಿ ಅದನ್ನ ನೀವು ಅಲ್ಲೇ ಮುಚ್ಚಾಕ್ಲಿಕ್ಕೆ ನೋಡ್ತೀರಿ.
ಒಂದ್ ವೇಳೆ ಅಂತ ಇನ್ಸಿಡೆಂಟ್ಗಳನ್ನ ನೀವೇನಾದ್ರೂ ಮುಚ್ಚಾಕ್ಲಿಕ್ಕೆ ನೋಡಿದ್ರೆ ನೀವು ನಿಮ್ಮ ಮಗನನ್ನ ನೀವಾಗೆ ಸಪೋರ್ಟ್ ಮಾಡಿ ಮುಂದೆ ಬಿಡ್ತಾ ಇದ್ದೀರಿ ಅಂದಂಗೆ. ಅದು ಏನೇ ಕಾರಣ ಇರಲಿ, ಇಮಿಡಿಯೇಟ್ಲಿ ಗೊತ್ತಾದ ತಕ್ಷಣ ಅದನ್ನ ಸ್ಟಾಪ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಏನಿಲ್ಲ, ಕೆಪ್ಪೆಗೆ ಎರಡು ಹೊಡೆದಾದ್ರೂ ಬಿಡಿಸಿ. ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಮಕ್ಕಳನ್ನ ನೀವು ಹೊಡಬಹುದು, ಹೊಡೆದಾದ್ರೂ ಬಿಡಿಸಿ. ದಯವಿಟ್ಟು ಅಂಥದ್ದು ಏನಾದ್ರು ಕಂಡು ಬಂದ್ರೆ, ಏನಾದ್ರು ಸಿಗರೇಟ್ ಸೇದ್ತಾ ಇದ್ದಾನ, ಏನ್ ಮಾಡ್ತಾ ಇದ್ದಾನ ಅಂದ್ರೆ ನೀವೇ ಅಬ್ಸರ್ವ್ ಮಾಡ್ಕೊಳ್ಳಿ. ಯಾಕಂದ್ರೆ ಅದು ತುಂಬಾ ಒಂದ್ಸಲ ಅದಕ್ಕೆ ಅಡಿಕ್ಟ್ ಆದ್ರೆ ಅದರಿಂದ ಹೊರಗೆ ಬರುವಂತ ಮಕ್ಕಳು ತುಂಬಾ ಕಷ್ಟ ಆಗ್ತದೆ. ಇನ್ನೊಂದು MDM ಅಂತೇಳಿ, ಈ ಡ್ರಗ್ಸ್ಗಳಲ್ಲಿ ತುಂಬಾ ಡೇಂಜರಸ್ ಡ್ರಗ್ಸ್ ಅಂತಾರೆ MDM ಅಂತೇಳಿ. ಆ MDM ಅನ್ನೋದು ಏನಂದ್ರೆ ಇಲ್ಲಿ ಯಾರಲ್ಲಿ ಇಲ್ಲ ಅದು. ಅದು ಏನಾದ್ರು ಮಕ್ಕಳು ಹೊರಗಡೆ ಇದ್ರೆ, ಓದ್ತಿದ್ರೆ ಅಂತವದು ಯಾವ್ದು ಸೇದ್ಲಿಕ್ಕೆ ಹೋಗ್ಬೇಡಿ, ಅಂತವದು ತಗೊಳ್ಲಿಕ್ಕೆ ಹೋಗ್ಬೇಡಿ ಅಂತೇಳಿ. ಬ್ರೌನ್ ಶುಗರ್, ಶುಗರ್ ತರ ಇರ್ತದೆ ಅದು. ನಿಮ್ಮದು ಶುಗರ್ ಅಂದ್ರೆ ಎಂತದು, ಅಡಿಗೆ ಕಲ್ಲು ಪುಡಿ ಉಪ್ಪು ಬರ್ತದೆ ಅಲ್ಲ, ಹುಡಿ ಉಪ್ಪು, ಆ ತರ ಇರ್ತದೆ. ಅದನ್ನ ಒಂದ್ ತರ ತಗೊಂಡ್ರೆ ಅವ್ನು ಯಾರಿಗೆ ಏನ್ ಮಾಡ್ತಾನೆ ಅಂತ ಹೇಳಿಲ್ಲ, ಅವನ ಜೀವಕ್ಕೆ ಅವನನ್ನ ಪೆಟ್ಟು ತಗೋಬಹುದು. ಒಂದ್ಸಲ ಏನಾದ್ರೂ ಬ್ಲೇಡ್ ಅಲ್ಲಿ ಕೊಯ್ಕೊಂಡ್ರೆ ಅದು ಎಷ್ಟು ರಕ್ತ ಹೋದ್ರೂ ಅವ್ನಿಗೆ ಗೊತ್ತೇ ಆಗಲ್ಲ. ಅವನಿಗೆ ಮದ ಇಳುವರೆಗೂ ಗೊತ್ತಾಗಲ್ಲ, ಮದ್ದು ಇಳುವರೆಗೂ ಗೊತ್ತಾಗಲ್ಲ, ಮದ್ದು ಇಳಿದ ಮ್ಯಾಗ ಏನ್ ಮಾಡ್ಕೊಂಡಿದ್ದೀನಿ ಅಂತ ಅದು ಗೊತ್ತಾಗಲ್ಲ. ಅಂಥದ್ದು ಏನಾದ್ರು ಮಕ್ಕಳನ್ನ ಮಾತ್ರ ನೀವು ಏನ್ ಮಾಡ್ತಾ ಇದ್ದಾನೆ ಅನ್ನೋದು ತುಂಬಾ ಅಬ್ಸರ್ವ್ ಮಾಡ್ಬೇಕು. ಮಕ್ಕಳಿಗೆ ನೀವು ತುಂಬಾ, ನೀವು ವಯಸ್ಸಿಗೆ ಬಂದ ಮಕ್ಕಳನ್ನ ನೀವು ತುಂಬಾ ಫ್ರೆಂಡ್ಲಿ ಆಗಿರ್ಬೇಕು. ಒಂದೇದು ಅವ್ರಿಗೆ ಗೈಡ್ ಮಾಡಬೇಕು. ಮತ್ತೆ ಅವ್ರಿಗೆ ಆರ್ಡರ್ ಮಾಡಿದ್ರೆ ಅವ್ರು ನಿಮಗೆ ಎದುರು ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅವ್ರು ಫ್ರೆಂಡ್ಲಿ ಆಗಿ, ಹಾ ಮಗ ಊಟ ಆಯ್ತಾ, ಹಾ ಮಗ ಊಟ ಆಯ್ತಾ, ಇಂಥದ್ದೇ, ಈ ಓದಿದ್ಯಾ, ಏನ್ ಹೇಳಿದ್ರಿ ಇವತ್ತು ಸ್ಕೂಲಲ್ಲಿ, ಏನು ಮಾಡಿದ್ಯಾ, ಇಂಥದ್ದೇ ಮಾತಾಡ್ಕೊಂಡು ಫ್ರೆಂಡ್ಲಿಯಾಗಿ ಅವ್ರನ್ನ ನಿಮ್ಮ ಹತೋಟಿಗೆ ತಗೊಳ್ಳಿ. ಒಂದ್ಸಲ ನಿಮ್ ಕೈ ಬಿಡ್ತಾ ಇದ್ದಾರಂದ್ರೆ ನಿಮ್ಮ ಹತೋಟಿಗೆ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಆ ತರ ಇನ್ಸಿಡೆಂಟ್ ಆಗ್ಲಿಕ್ಕೆ ಬಿಡಬೇಡಿ. ಏನಾದ್ರೂ ಇದ್ರೆ ಇಮಿಡಿಯೇಟ್ಲಿ ನಿಮ್ಮಲ್ಲಿ ಆಗುವಂತ ನಿಮ್ಮ ಏರಿಯಾದಲ್ಲಿ ಅಥವಾ ನಿಮ್ಮ ಪರಿಸರದಲ್ಲಿ ಏನಾದ್ರೂ ಅನಾಹುತಗಳಾಗುವಂಥದ್ದು, ಏನಾದ್ರೂ ಇಲ್ಲಿಗಲ್ ಆಕ್ಟಿವಿಟೀಸ್ ಆಗುವಂಥದ್ದು ಏನಾದ್ರು ಇದ್ರೆ 112 ಫೋನ್ ಮಾಡಿ, ಮತ್ತೆ ನನಗೂ ಫೋನ್ ಮಾಡಿ, ಬೀಟ್ ಪೊಲೀಸ್ ಆದಂತ ನನಗೂ ಫೋನ್ ಮಾಡಿ. ನಾವು ಯಾರೋ ಆ ಸಮಯದಲ್ಲಿ ಇರ್ಲಿಲ್ಲ ಅಂದ್ರೂ ಇಮಿಡಿಯೇಟ್ಲಿ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ. 112 ಅನ್ನೋದು ಒಂದು ತುಂಬಾ ಇಂಪಾರ್ಟೆಂಟ್ ಆದಂತ ವೆಹಿಕಲ್, ಅದು ಸ್ಟೇಷನ್ ಹತ್ರನೇ ಇರ್ತದೆ. ನೀವು ಕಾಲ್ ಮಾಡಿದ್ದು ಅದು ಇಷ್ಟೇ ನಿಮಿಷದಲ್ಲಿ ಆ ಕಾಲ್ಗೆ ರೀಚ್ ಆಗ್ಬೇಕಂತ ಇರ್ತದೆ. ಎನಿ ಟೈಮ್ ಫೋನ್ ಮಾಡ್ಬೋದು ಅದಕ್ಕೆ. ಮತ್ತೆ ತಪ್ಪು ತಪ್ಪು ಕಾಲ್ ಮಾಡಬೇಡಿ, ಸಣ್ಣ ಸಣ್ಣ ಇನ್ಸಿಡೆಂಟಿಗೆ ಕಾಲ್ ಮಾಡಬೇಡಿ. ಯಾಕಂದ್ರೆ ಅಲ್ಲಿ ಅದಕ್ಕೆ ಒಂದು ಡ್ರೈವರು, ಒಂದು ಜೀಪು, ಒಂದು ಆಫೀಸರ್ ಇರ್ತಾರೆ. ಅವ್ರು ಇಲ್ಲಿ ಬಂದಾಗ ಅದು ಇನ್ಸಿಡೆಂಟ್ ಅನ್ನೋದು ಗೊತ್ತೇ ಇರಲಿಲ್ಲ ಅಂದ್ರೆ ಮತ್ತೆ ಪಾಪ ಅವ್ರು ಬಂದು ಸುಮ್ಮನೆ ಹೋಗ್ಬೇಕಾಗ್ತದೆ. ಅಲ್ಲಿ ಏನಿರ್ತದೋ ಮಾಹಿತಿ ಇದ್ದದ್ದು ಮಾತ್ರ ಕೊಡ್ತು ಬನ್ನಿ. ಏನಾದ್ರೂ ಮಾಹಿತಿ ಇದ್ರೆ ನಮಗೂ ತಿಳಿಸಿ. ಮತ್ತೆ ಆ ಥರ ತುಂಬಾ ಇನ್ಸಿಡೆಂಟ್ ಕೆಟ್ಟದಾಗಿದ್ರೆ ಇಮಿಡಿಯೇಟ್ಲಿ ಸ್ಟೇಷನ್ಗೆ ಬಂದು ಒಂದು ಕಂಪ್ಲೇಂಟ್ ಕೊಡಿ. ಪೊಲೀಸರು ಅಂದ್ರೆ ಪೊಲೀಸರಿಗೆ ಯಾರಿಗೂ ಹೆದರ್ಬೇಕಾದಂತ ಇದಿಲ್ಲ. ಪೊಲೀಸರು ಅಂದ್ರೆ ಅದು ನಿಮ್ಮ ತರ ಪೊಲೀಸರೇನೆ, ಅವ್ರು ಭರವಸೆ. ಪೊಲೀಸರು ಅನ್ನೋದು ನಿಮ್ಗೊಂದು ಭರವಸೆ ಇದ್ದಂಗೆ. ಹಾ, ಪೊಲೀಸರು ಇದಾರಪ್ಪ, ಏನೋ ಆದ್ರೂ ಪೊಲೀಸರು ಇದ್ದಾರೆ ಅನ್ನುವಂಥದ್ದೊಂದು ಭರವಸೆ ಇರಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.